Charitha, ಒಂದು ದುಡ್ಡು, ಫಿನಾನ್ಷಿಯಲ್ ಸಪೋರ್ಟ್ ಮತ್ತು ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಎಷ್ಟು ಇಂಪಾರ್ಟೆಂಟ್?
ಆ್ಯಕ್ಚುಲಿ ನನ್ನ ಘಟನೆ ಕೆಲವೊಂದು ನಾನು ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ನಾನು ಫಸ್ಟು ಎಲ್ಲರನ್ನೂ ನಾನು ಮನುಷ್ಯತ್ವ, ಪ್ರೀತಿ, ಬೆಲೆ ಕೊಡ್ತಾರೆ ಅಂತಲೇ ಅನ್ಕೊತಾ ಇದ್ದೆ. ನಾನು ಹಿಂಗಾಗಿ ಎಲ್ಲ ಸಂಪಾದನೆ ಮಾಡ್ಕೊಂಡು ಚೆನ್ನಾಗಿರ್ಬೇಕಾದಾಗ ನಾನು ಹಾಗೆ ಥಿಂಕ್ ಮಾಡ್ತಿದ್ದೆ. ಎಲ್ಲರೂ ಅಯ್ಯಯ್ಯೋ ಫ್ರೆಂಡ್ಶಿಪ್ ವ್ಯಾಲ್ಯೂ ಕೊಡ್ತಾರೆ, ಮಾನವತೆಗೆ ವ್ಯಾಲ್ಯೂ ಕೊಡ್ತಾರೆ, ಜೀವನದಲ್ಲಿ ದುಡ್ಡೇನೇ ಬರುತ್ತೆ ಹೋಗುತ್ತೆ ಅಂತ ನಾನು ತುಂಬ ನೆಗ್ಲಿಜೇಷನ್ ಮಾಡ್ತಾಯಿದ್ದೆ. ನನ್ನ ಜೊತೆಗಿದ್ದವರೆಲ್ಲರೂ ನನಗೆ ಆಕ್ಸಿಡೆಂಟ್ ಆಗುತ್ತೆ, ಮೇಜರ್ ಆಕ್ಸಿಡೆಂಟ್ ಆಗುತ್ತೆ, ಸ್ವಲ್ಪ ಕಾಲೆಲ್ಲ ಮುರಿತದೆ, ಕೈಯೆಲ್ಲ ಸ್ವಲ್ಪ ಕಟ್ಟಾಗೋ ಲೆವೆಲ್ಗೆ ಹೋಗುತ್ತೆ, ತಲೆಗೆಲ್ಲ ಸ್ಟಿಚಿಂಗ್ ಬೀಳುತ್ತೆ, ನನ್ನ ಹತ್ರ ಒಡವೆ ಇರುತ್ತೆ, ನನ್ನ ಹತ್ರ ಜನ ಇರ್ತಾರೆ, ಎಲ್ಲ ಇರುತ್ತೆ ನನ್ನ ಹತ್ರ, ಏನಿಲ್ಲ ಅನ್ನೋಕ್ಕಿಲ್ಲ, ಎಲ್ಲ ಇರುತ್ತೆ ನನ್ನ ಹತ್ರ. ನನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ ತಕ್ಷಣವೇ ಒಬ್ಬೊಬ್ಬರು ಒಬ್ಬೊಬ್ಬರು ಜನ ಕಮ್ಮಿ ಆಗ್ತಾರೆ, ನನ್ನ ಹತ್ರ ಹಣ ಕಮ್ಮಿ ಆಗುತ್ತೆ. ಆಮೇಲೆ ನನ್ನ ಯಾರು ನಿನ್ನ ಬಿಟ್ಟರೆ ನಾವು ಇರಲ್ಲ ಅನ್ನೋರಿದ್ರಲ್ಲ, ಟೋಟಲ್ ನನ್ನ ಅಕೌಂಟ್ ಹೆಂಗೆ ಜೀರೋ ಆಗ್ತಾ ಬರುತ್ತೆ, ಹಂಗೆ ಪ್ರತಿಯೊಂದು ವ್ಯಕ್ತಿ ನನ್ನಿಂದ ಜೀರೋ ಆಗ್ತಾರೆ, ಪ್ರತಿಯೊಂದು ವ್ಯಕ್ತಿ ದೂರ ಆಗ್ತಾರೆ. ಆವಾಗ ಅನಿಸಿದ್ದು ನನಗೆ ಈ ಪ್ರಪಂಚದಲ್ಲಿ ಪ್ರೆಸೆಂಟ್ ನನಗೆ ಅನಿಸಿದ್ದು ನನ್ನ ವೈಯಕ್ತಿಕ ವಿಚಾರ, ಯಾರೂ ಇಲ್ಲ ನನಗಂತ. ನನಗೆ ಹಣ ಇದ್ದರೆ ಎಲ್ಲರೂ ಅನ್ನೋದು ಅವಾಗ ಗೊತ್ತಾಯ್ತು ನನಗೆ. ಹಣ ಇಲ್ಲದೆ ಹೋದರೆ ಒಂದು ಹೆಣ ಕೂಡ ನಮ್ಮನ್ನು ಮೂಸಲ್ಲ ಅಂತ ಒಂದು ಗಾದೆ ಹೇಳ್ತಾಯಿದ್ರು. ಅದು ರಿಯಲ್ ಆಗಿ ನನ್ನ ಜೀವನದಲ್ಲಿ ಅನುಭವ ಆಯಿತು. ಹಂಗಾಗಿ ನಮ್ಮ ಹತ್ರ ಹಣ ಇರಲೇಬೇಕು. ಸಂಬಂಧಿಕರು ಬರ್ತಾರೋ ಬರಲ್ವೋ ಗೊತ್ತಿಲ್ಲ, ಈ ಪ್ರೀತಿ ಅಂತ ಕೆಲವರು ನಾಟಕ ಮಾಡ್ತಾರೆ, ಅದು ಇರುತ್ತಿರಲ್ಲ ಗೊತ್ತಿಲ್ಲ. ನಿಮ್ಮ ಹತ್ರ ಹಣ ಇದೆ, ಇವತ್ತು ನನ್ನ ಹತ್ರ ಕಾರ್ ಇದೆ, ಒಡವೆ ಇದೆ, ಒಂದು ಅಧಿಕಾರ ಇದೆ ಅಂದರೆ ಎಲ್ಲರೂ ಚರಿತಾ ಅಂದರೆ ವಾವ್ ಅಂತಾರೆ. ಚರಿತಾ ಹತ್ರ ಒಂದಿನ ಕಾರ್ ಇರ್ಲಾರ್ದ ಕೂಡ ಯಾರೋ ಒಬ್ರು ಮೂಸ್ತಿರಲ್ಲ ನನಗೆ. ನನ್ನ ನೋಡೋ ದೃಷ್ಟಿಕೋನ ಬೇರೆ ಇತ್ತು. ಸೊ ಆ ಥರ ನನ್ನ ಜೀವನದಲ್ಲಿ ಇದೊಂದು ನನಗೆ ಪಾಠ ಆಗಿದೆ. ಹಣಕ್ಕೆ ಬೆಲೆ ಇದೆ ಹೊರತು ಮನುಷ್ಯನಿಗೆ ಮಾನವತೆಗೆ ಬೆಲೆ ಇಲ್ಲ ಇಲ್ಲಿ.
ನಿಮ್ಮ ಕೆಲವೊಂದಷ್ಟು ಇನ್ಸ್ಟಾಗ್ರಾಮ್ ವೀಡಿಯೋಸ್ ನೋಡಿದಾಗ ನನಗೆ ಗೊತ್ತಾಯಿತು you very spiritually connected ಅಂತ. ಅಂದರೆ ದೇವರಿಗೆ ಬಹಳ ಅಂದರೆ ಕನೆಕ್ಟ್ ಆಗ್ತೀರಿ ಬೇಗ ಅಂತ. ನಿಮ್ಮ ಸ್ಪಿರಿಚುವಲ್ ಕನೆಕ್ಷನ್ ಹೆಂಗೆ ಚರಿತಾ, ಯಾವ ರೀತಿ ಕನೆಕ್ಟ್ ಆಗ್ತೀರಾ ಸ್ಪಿರಿಚುವಲಿ?
ಆ್ಯಕ್ಚುಲಿ ನಾನು ಎಲ್ರಿಗೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವ್ರ ಜೊತೆಗೆ ಯಾಕೆ ಕನೆಕ್ಟ್ ಆಗಬೇಕು ಅಂತಂದ್ರೆ, ದೇವ್ರು ನಾವು ಯಾರು ಕಣ್ಣಾರು ನೋಡಿಲ್ಲ, ದೇವ್ರು ಯಾರು ಕಣ್ಣಾರು ನೋಡಿಲ್ಲ. ನಾವು ಮನುಷ್ಯರನ್ನ ಕಣ್ಣಾರು ನೋಡಿದ್ವಿ ಕೆಲವ್ರನ್ನ, ಕೆಲವು ಗುರುಗಳು, ಸ್ವಾಮೀಜಿಗಳನ್ನ, ತಂದೆ ತಾಯಿ ನಾವು ದೇವ್ರ ಥರ ಪ್ರೀತಿ ಮಾಡ್ತೀವಿ, ಕಾಲಿಗೆಲ್ಲ ಬಿದ್ದುಬಿಡ್ತೀವಿ, ಉದ್ದಕ್ಕೆ ಸಾಷ್ಟಾಂಗ ನಮಸ್ಕಾರ ಬೇಕಾದ್ರೆ ಹಾಕ್ಬಿಡ್ತೇವೆ ನಾವು. ಆದರೆ ನಮ್ಗೆ ಅವರಿಂದ ಏನೂ ಆಗಲ್ಲ, ನಮ್ಮ ಮನಸ್ಸಿಗೆ ನೆಮ್ಮದಿ ಆಗಲ್ಲ. ಒಬ್ರು ನೋಡ್ಬೇಕಂದ್ರೆ ಇಲ್ಲಿಂದ ಎಷ್ಟೋ ಬಸ್ ಚಾರ್ಜ್ ಖರ್ಚು ಮಾಡ್ಕೊಂಡು ಹೋಗ್ಬೇಕು ನಾವು, ಕರೆಕ್ಟಾ?
ಒಬ್ಬ ಸ್ವಾಮಿಗಳು ನೋಡೋಕ್ಕೋ ಮತ್ತೊಬ್ಬರು ನೋಡೋಕ್ಕೋ ಯಾರು ನೋಡೋಕ್ಕೋ, ದೇವಸ್ಥಾನಕ್ಕೆ ಹೋಗಿ, ಬೇಡ ಅಂತ ನಾನು ಹೇಳಲ್ಲ. ಆದರೆ ನಿಮ್ಮ ಬಾಧೆನ, ನಿಮ್ಮ ಕಷ್ಟನ, ನಿಮ್ಮ ನೋವುಗಳನ್ನು ದೇವ್ರ ಮುಂದೆ ಹೇಳ್ಕೊಳ್ಳಿ. ನನ್ನ ಪ್ರತಿಯೊಂದು ನೋವಿಗೆ ಅರ್ಥ ಸಿಕ್ಕಿದ್ದು, ನೋವಿಗೆ ನನಗೆ ಇವತ್ತು ಸೊಲ್ಯೂಷನ್ ಸಿಕ್ಕಿದ್ದು ನನಗೆ ದೇವಸ್ಥಾನಗಳಲ್ಲಿ ನಾನು ನೆಮ್ಮದಿಯಾಗಿ ಕಣ್ಣು ಮುಚ್ಕೊಂಡು ನನ್ನ ಇರೋ ನೋವುಗಳನ್ನೆಲ್ಲ ನಾನು ನುಂಗ್ಕೊಂತೀನಿ. ನಾನು ಯಾರ ಮುಂದೆ ಹಂಚ್ಕೊಳ್ಳಲ್ಲ. ಯಾಕಂದರೆ ಯಾರ ಮುಂದೆ ಹಂಚ್ಕೊಂಡಾಗ ಇವತ್ತು ಆಣೆ ಮಾಡ್ತಾರೆ, ಪ್ರಮಾಣ ಮಾಡ್ತಾರೆ, ನಾಳೆ ಎಲ್ಲರ ಮುಂದೆನೂ ಮಾತಾಡ್ತಾರೆ, ಎಲ್ಲರ ಮುಂದೆ ಮಾತಾಡ್ತಾರೆ. ಇದು ನನ್ನ ಜೀವನದಲ್ಲಿ ತುಂಬ ಘಟನೆಗಳಾಗಿದೆ. ಯಾಕೆ ನಾನು ದೇವ್ರಿಗೆ ಇಷ್ಟು ಕನೆಕ್ಟ್ ಆಗುತ್ತೆ ಅಂದರೆ ಇದೇ ಉದ್ದೇಶಕ್ಕೆ. ಇವತ್ತು ಯಾರೊಬ್ಬರು ಫ್ರೆಂಡ್ ಅಂತ ನೆಂಬ್ತೀವಿ, ಏನೋ ಒಂದು ಪರ್ಸನಲ್ ವಿಷಯನ ಶೇರ್ ಮಾಡ್ತೀನಿ, ಪ್ರಾಮಿಸ್ ಮಾಡಿ ಪ್ರಮಾಣ ಮಾಡ್ತಾರೆ ಹೇಳೋದೇ ಇಲ್ಲ ಅಂತ. ಆದರೆ ಅವ್ರಿಗೊಂದು ಅರ್ಥ ಆಗ್ಬೇಕು, ಅದರಿಂದ ಅವ್ರಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ಯಾರು ಯೋಚನೆ ಮಾಡಲ್ಲ ಆ ಕ್ಷಣಕ್ಕೆ. ಅವ್ರು ಹೋಗಿ 4 ಜನರ ಹತ್ರ ಹೇಳ್ತಾರೆ, ಆ 4 ಜನರಿಂದ 100 ಜನಕ್ಕೆ ನನ್ನ ವಿಷಯ ತಲುಪುತ್ತೆ. ಏನೋ ಒಂದು ನಂಬಿಕೆಯಿಂದ ತಾನೇ ಹೇಳೋದು, ನಂಬಿಕೆ ಇರಬೇಕಲ್ಲ ಮನುಷ್ಯನಿಗೆ, ಆ ಉಳಿಸ್ಕೊಳ್ಳಲ್ಲ ಯಾರು ನಂಬಿಕೆ. ಹಂಗಾಗಿ ದೇವ್ರ ಹತ್ರ ಹೇಳಿದ್ರೆ ಅಲ್ಲಿ ಯಾರಿಗೂ ಹೇಳಲ್ಲ ದೇವರು. ದೇವ್ರು ಯಾರಿಗೋಗಿ ಹೇಳ್ತಾರೆ? ದೇವ್ರು ಹೇಳಿದ್ರೆ ದೇವ್ರ ಫ್ರೆಂಡಿಗೆ ಇರಬೇಕು. ದೇವ್ರ ಫ್ರೆಂಡ್ ಯಾರು ಇರ್ತಾರೆ? ದೇವ್ರು ಇರ್ತಾರೆ. ಆ ದೇವ್ರ ಫ್ರೆಂಡ್ ಅಟ್ಲೀಸ್ಟ್ ದೇವ್ರುಗಳಿಂದ ನಮ್ಮ ಕಷ್ಟ ನೋವು ಕ್ಲಿಯರ್ ಆಗುತ್ತೆ, ಒಂದು ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಒಂದು 5 ನಿಮಿಷ ದೇವಸ್ಥಾನದಲ್ಲಿ ಕಣ್ಣು ಮುಚ್ಕೊಂಡು ನೀವು ಕಣ್ಣೀರು ಹಾಕೊಂಡು ನಿಮ್ಮ ನೋವುಗಳೆಲ್ಲ ದೇವಸ್ಥಾನದಲ್ಲಿ ದೇವ್ರಿಗೆ ಒಪ್ಪಿಸ್ಬಿಡಿ. ಅಲ್ಲಿಂದ ನೀವು ಆರಾಮಾಗಿ ಹೊರಗಡೆ ಬರ್ತೀರ ಖುಷಿ ಖುಷಿಯಾಗಿ. ನಿಮಗೆ ಬಾಧೆ ಇರಲ್ಲ. ಅಯ್ಯೋ ನಾನು ಇವತ್ತು ದೇವ್ರ ಹತ್ರ ಹೇಳಿದೆ, ದೇವ್ರೋಗಿ ಯಾರಿಗೇನು ಹೇಳ್ತಾನ ಅನ್ನೋ ಬಾಧೆ ಇರಲ್ಲ. ಅದೇ ನೀವು ಮನುಷ್ಯನ ಹತ್ರ ಹೇಳ್ಬಿಡಿ, ಹೇಳಿದ್ಮೇಲೆ ನಿಮ್ಗೆ ನೆಮ್ಮದಿ ಇರಲ್ಲ. ಬೇಕಾದ್ರೆ ಯೋಚನೆ ಮಾಡಿ ನೀವು ಒಂದ್ಸಲಿ. ಇವತ್ತು ಯಾರಾದ್ರೂ ಒಂದು ಪರ್ಸನಲ್ ಸೀಕ್ರೆಟ್ ಅಂದ್ರೆ ಸೀಕ್ರೆಟ್ ವಿಷಯ ನೀವು ಶೇರ್ ಮಾಡಿ, ನಾಳೆ ಅವ್ನು ಹೇಳ್ತಾನಲ್ಲ ಅಂತ ಭಯ ಆಗ್ತಿರ್ತಾನೆ. ಅಯ್ಯೋ ಇವತ್ತು ಹೇಳ್ಬಿಟ್ಟೆ ನಾನು, ಏನೋ ನೆಮ್ಮದಿ ನನ್ನ ಫ್ರೆಂಡ್ ಅಂತ ನೆಂಬಿಟ್ಟು ಹೇಳ್ಬಿಟ್ಟೆ, ಅವ್ನು ಹೋಗಿ ನಾಳೆ ಎಲ್ಲರ ಮುಂದೆ ಚರ್ಚೆ ಮಾಡ್ತಾನೆ. ಹೇಳೋದು ಹೇಳಿರ್ತೀವಿ, ಭಯನೂ ಪಡ್ತೀವಿ, 100% ಭಯ ಪಡ್ತೀವಲ್ವ. ತಿರ್ಗಾ ಅವ್ನು ಹೇಳೇ ಬಿಟ್ಟಿರ್ತಾನೆ ಆಲ್ರೆಡಿ. ಹೇಳಿದ್ಮೇಲೆ ಅದನ್ನು ಫೇಸ್ ಮಾಡ್ಬೇಕು ಜೀವನದಲ್ಲಿ. ಅದ್ರ ಬದಲು ಮೌನವಾಗ್ಬಿಡಿ. ನೀವೇನೇ ತಪ್ಪು ಮಾಡಿದಿರಾ, ಏನೇ ಕಷ್ಟ ಇದೆಯೇ, ಏನೇ ನೋವು ಇದೆಯೋ, ಏನೋ ನಿಮ್ಮ ಸೀಕ್ರೆಟ್ ಇದೆಯೋ, ಯಾರಿಗೂ ಹೇಳೋಕ್ಕೆ ಆಗಲ್ಲ ಸೀಕ್ರೆಟ್ಗಳನ್ನ. ಆದರೆ ಮನುಷ್ಯರಿಗೆ ಮಾತ್ರ ಹೇಳಬೇಡಿ, ದೇವ್ರ ಹತ್ರ ಹೇಳ್ಕೊಳ್ಳಿ. ದೇವಸ್ಥಾನದಲ್ಲಿ ಕುತ್ಕೊಂಡು ಕಣ್ಣೀರು ಹಾಕಿ, ನಿಮ್ಗೆ ಅಲ್ಲಿಗೊಂದು ಸೊಲ್ಯೂಷನ್ ಸಿಗುತ್ತೆ, ನಿಮ್ಗೊಂದು ದಾರಿ ಸಿಗುತ್ತೆ, ನಿಮ್ಗೊಂದು ನೆಮ್ಮದಿ ಸಿಗುತ್ತೆ. ಮನುಷ್ಯರ ಹತ್ರ ಹೇಳೋದು ಯಾಕೆ, ನೆಮ್ಮದಿ ಹಾಳು ಮಾಡ್ಕೊಳ್ಳೋದು ಯಾಕೆ? ಅಲ್ಲಿ ನೀನು ಪರಿಹಾರ ಸಿಗಲ್ಲ, ಇನ್ನೂ ಕಷ್ಟನೇ ಸಿಗುತ್ತೆ. ಹಾಗಾಗಿ ದೇವಸ್ಥಾನ ನನಗೆ ಅನಿಸಿದ್ದು ಬೆಟರ್. ನನಗೆ ದೇವ್ರು ನನ್ನ ಫ್ರೆಂಡು, ದೇವ್ರು ನನ್ನ ಗಂಡ, ದೇವ್ರು ನನ್ನ ಅಪ್ಪ ಅಮ್ಮ. ನನ್ನ ಅಪ್ಪ ಅಮ್ಮಗೂ ಜಾಸ್ತಿ ಪ್ರೀತಿ ಮಾಡಲ್ಲ. ನಾನು ಓಪನ್ ಹೇಳಿದ್ನಲ್ಲ, ಕೆಲವು ಕೇಳ್ಬೋದು ಯಾಕೆ ಅಂತ. ನನಗೆ ದೇವ್ರ ಕಡೆಯಿಂದ, ದೇವಸ್ಥಾನಗಳ ಕಡೆ ಸಿಕ್ಕಂಥ ನೆಮ್ಮದಿ, ಪ್ರೀತಿ, ನನ್ನ ಜೀವನದಲ್ಲಿ ಮಾರ್ಗಗಳು ನನಗೆ ಯಾವ ಮನುಷ್ಯರಂದ್ರೂ ಸಿಕ್ಕಿಲ್ಲ ನನಗೆ. ಹಂಗಾಗಿ ದೇವರಿಗೆ ನಾನು ಜಾಸ್ತಿ ಕನೆಕ್ಟೆಡ್ ಇದ್ದೀನಿ. ನಾನು ನೋಡಿ ಮೊನ್ನೆ ಕಾಮಾಖ್ಯ ಹೋಗಿ ಬಂದೆ.
ನೈಸ್.
ಕಾಮಾಖ್ಯ ಅಂದರೆ ವೆರಿ ಪವರ್ಫುಲ್ ದೇವಸ್ಥಾನ, ಇದೆಲ್ಲರಿಗೂ ಗೊತ್ತಾಗಬೇಕು. ಆದರೆ ಒಂದ್ಸಲ ವಿಸಿಟ್ ಮಾಡಿ. ಎಷ್ಟೋ ಜನ ಕರ್ನಾಟಕದವ್ರಿಗೆ ಗೊತ್ತಿಲ್ಲ ಅನ್ಕೊತೀನಿ. ಶಕ್ತಿಪೀಠದಲ್ಲಿ ಮಹಾಶಕ್ತಿಪೀಠ.
ಹೌದು,
ಮಹಾಶಕ್ತಿಪೀಠ ಅಂದರೆ ಅಮ್ಮೋರ್ದು ಮೇನ್ ಅದು ಪ್ಲೇಸ್ ಇದೆಯಲ್ಲ, ಲೇಡೀಸ್ ಮೇನ್ ಪ್ಲೇಸ್ ಇರುತ್ತಲ್ಲ, ಯೂನಿಯನ್ ಪುಣ್ಯ ಅಲ್ಲೇ ಇರೋದು.
ಆ ಯೋನಿಯ
ಸೊ ಅಲ್ಲಿ ಹಿಸ್ಟ್ರಿ ತುಂಬ ಚೆನ್ನಾಗಿದೆ. ತುಂಬ ಎಲ್ಲ ದೇವಸ್ಥಾನದಲ್ಲಿ ನಾನು ವಿಸಿಟ್ ಕೊಟ್ಟಿದ್ದೀನಿ, ಬಟ್ ಅಲ್ಲಿ ಕೊಟ್ಟಾಗ ನನಗೆ ಸಿಕ್ಕಂಥ ನೆಮ್ಮದಿ, ಶಾಂತಿ ಎಲ್ಲ ದೇವಸ್ಥಾನದಲ್ಲಿ ಕಮ್ಮಿ ಅಂತಲೇ ಹೇಳ್ಬೋದು ನನಗೆ. ಸೊ ಹಂಗಾಗಿ ಆದರೆ ಒಂದು ಸಲ ದಯವಿಟ್ಟು ವಿಸಿಟ್ ಮಾಡಿ, ಅಲ್ಲಿ ಕಾಮಾಖ್ಯಗೆ ಹೋಗಿ ಬನ್ನಿ ಒಂದ್ಸಲಿ. ಕಾಮಾಖ್ಯ ತಾಯಿದು ಯಾರ ಮನಸ್ಸಲ್ಲಿ ನೋವಿದೆ, ನಮ್ಗೆ ಹೇಳೋಕ್ಕೆ ಆಗಾರ್ದಂಥ ಕಷ್ಟಗಳಿದೆ, ದುಃಖಗಳಿದೆ, ಏನೋ ಒಂಥರ ಸಂಕಟ ಇದೆ, ಜೀವನನೇ ಬೇಡ ಅನ್ನೋ ರೀತಿಯಲ್ಲಿ ಕೆಲವರು ಜೀವನ ಅಂದ್ಕೊಂಡಿರ್ತಾರೆ. ಅಂಥವ್ರಿಗೆ ನಾನು ಸಜೆಷನ್ ಮಾಡ್ತೀನಿ, ಯಾರು ನೀವು ತುಂಬ ಡಿಪ್ರೆಷನ್ಗೆ ಹೋಗಿದ್ದೀರಾ, ಮೆಂಟಲಿ ಸ್ಟ್ರಾಂಗ್ ಇಲ್ಲ, ಸ್ಟೇಬಲ್ ಇಲ್ಲ, ನೋವಿದೆ, ನಿಮ್ಗೆ ಜೊತೆಗೆ ಯಾರು ಇಲ್ಲ, ನನಗೊಂದು ಅಣ್ಣ ಇಲ್ಲ, ತಮ್ಮ ಇಲ್ಲ, ನನ್ನ ಕಷ್ಟ ಕೇಳೋಕ್ಕೆ ಯಾರಿಲ್ಲಪ್ಪ, ನನ್ನ ಹತ್ರ ಹಣ ಇಲ್ಲಪ್ಪ, ಎಲ್ಲ ಕಳ್ಕೊಂಬಿಟ್ಟಿದ್ದೀನಿ ಜೀವನದಲ್ಲಿ, ಏನಿಲ್ಲ ಅಂತಂದರು ಒಂದ್ಸಲ ಕಾಮಾಖ್ಯ ವಿಸಿಟ್ ಮಾಡಿ, ಕಾಮಾಖ್ಯ ಟೆಂಪಲ್ಗೆ ಹೋಗಿ ಬನ್ನಿ. ನಿಮ್ಮ ಜೀವನದಲ್ಲಿ ಭಾಳಷ್ಟು ಬದಲಾವಣೆ ಕಾಣುತ್ತೆ. ಯಾಕಂದ್ರೆ ನಾನು ದೇವಸ್ಥಾನ ನಂಬೋದ್ರಿಂದ, ಈ ಒಂದು ಕ್ವಶನ್ ನೀವು ಮಾಡೋದ್ರಿಂದ ನಾನು ಸುಮಾರು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ.
ಬ್ಯೂಟಿಫುಲ್.